ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದೊಂದು ಸಲ ನಾವು ಹೇಗೆ ಟೋಪಿ ಬಿದ್ದುಬಿಡ್ತೀವಿ ಅಂದರೆ, ಎಲ್ಲ ಮೂಲಗಳಿಂದ ನಾವು ಸುದ್ದಿಗಳನ್ನು ಪರಿಶೀಲನೆ ಮಾಡ್ತೀವಿ, ಕ್ರಾಸ್ ಚೆಕ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಯಾವಾಗ ಅಧಿಕೃತ ಇದು ಅಂತ ಗೊತ್ತಾದ ಮೇಲೆ ಅದರ ಮೇಲೆ ನಾವು ಈ ರೀತಿ ವಿಡಿಯೋಗಳನ್ನು ಮಾಡಿ ತಮಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಒಂದೊಂದು ಸಲ ಈ ರೀತಿ ಟೋಪಿ ಆಗಿಬಿಡುತ್ತೆ. ಏಕೆಂದರೆ ಕಾಂಗ್ರೆಸ್ ಎನ್ನುವಂಥ ಕಾಂಗ್ರೆಸ್ ಪಕ್ಷ ಮತ್ತು ಅದರ ವಕ್ತಾರರು ಒಂದು ಪತ್ರಿಕಾಗೋಷ್ಠಿ ಮಾಡಿ ವಿಷಯವನ್ನು ಹೇಳಿದಾಗ ನಾವು ಅದನ್ನು ಅನಧಿಕೃತ ಅಂತ ಹೇಗೆ ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯ? ಅಂಥದ್ದೇ ಒಂದು ಬೆಳವಣಿಗೆ ನಡೆಯಿತು ಮುಲ್ಲಾ ಮುನೀರ್ಗೆ ಸಂಬಂಧಪಟ್ಟ ಹಾಗೆ. ತಮಗೆಲ್ಲ ಗೊತ್ತಿದೆ ಈ ಮುಲ್ಲಾ ಮುನೀರ್ನನ್ನು, ಆಸಿಮ್ ಮುನೀರ್ ಫೇಲ್ಡ್ ಮಾರ್ಷಲ್ ಪಾಕಿಸ್ತಾನ್, ಈತ ಜನರಲ್ ಆಸಿಮ್ ಮುನೀರ್ ಆಗಿದ್ದರು. ಯಾವಾಗ ಈ ಪಾಕಿಸ್ತಾನದ ಆಪರೇಷನ್ ಸಿಂಧೂರ್ ಯುದ್ಧದಲ್ಲಿ ಸೋಲಲಾಯಿತೋ ಆವಾಗ ಇವರಿಗೆ ಬಡ್ತಿಯನ್ನು ನೀಡಿ ಅಲ್ಲಿರುವಂಥ ಪ್ರಧಾನಿ ಶಹಬಾಜ್ ಶರೀಫ್ ಫೀಲ್ಡ್ ಮಾರ್ಷಲ್ ಅನ್ನುವಂಥ ಒಂದು ಅಭಿದಾನವನ್ನು ದಯಪಾಲಿಸಿದರು. ಈ ಫೀಲ್ಡ್ ಮಾರ್ಷಲ್ ಏನಿದ್ದಾನೆ ಈತನನ್ನು ಅಮೇರಿಕೆ ತನ್ನ ವಿಕ್ಟರಿ ಡೇ ಪರೇಡ್ಗೆ, ಅಂದರೆ ಸೈನ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯನ್ನಾಗಿ ಆಹ್ವಾನಿಸಿದೆ ಅಂತ ಒಂದು ದಟ್ಟವಾದಂಥ ಸುದ್ದಿ ಎಲ್ಲ ಕಡೆ ಬಿತ್ತರಗೊಂಡಿತು. ಇದು ಕೇವಲ ಸುದ್ದಿಯಾಗಿದ್ದರೆ ನಾವು ಅಷ್ಟು ಗಂಭೀರವಾಗಿ ಪರಿಗಣಿಸ್ತಿರಲಿಲ್ಲ. ಇದರ ಕುರಿತಾಗಿ ವಿಪಕ್ಷಗಳ ಪ್ರತಿಕ್ರಿಯೆ ಏನಿದೆ ಅಂತ ನಾವು ನೋಡಿದ್ವಿ. ಪ್ರತಿಕ್ರಿಯೆ ನೋಡಿದಾಗ ಎಲ್ಲ ಎಲ್ಲರೂ ಯಾರ್ಯಾರು ಕಾಂಗ್ರೆಸ್ನವರಿದ್ದಾರೋ, ಪವನ್ ಖೇರಾನಿಂದ ಹಿಡಿದು ಜೈರಾಮ್ ರಮೇಶ್ನಿಂದ ಹಿಡಿದು ಸುಪ್ರಿಯಾ ಶ್ರೀನೇತ್ನಿಂದ ಹಿಡಿದು ಎಲ್ಲ ಪತ್ರಿಕಾಗೋಷ್ಠಿ ಮಾಡಿದರು. ಮಾಡಿ ಹೇಳಿದ್ದೇನು, ಯಾವ NarendraModi ಡೊನಾಲ್ಡ್ ಟ್ರಂಪ್ ಸ್ನೇಹಿತರು ಅಂತ ಎಲ್ಲರೂ NarendraModi ಭಕ್ತರು ಬಾಯ್ ಬಾಯ್ ಬಡ್ಕೋತಾ ಇದ್ರು. ಈಗ ಅದೇ ಡೊನಾಲ್ಡ್ ಟ್ರಂಪು ಭಾರತದ ಶತ್ರು ರಾಷ್ಟ್ರ ಪಾಕಿಸ್ತಾನದ ಜನರಲ್ನನ್ನು, ಫೀಲ್ಡ್ ಮಾರ್ಷಲ್ನನ್ನು ಮುಖ್ಯ ಅತಿಥಿಯನ್ನಾಗಿ ಕರೆದಿದ್ದಾರೆ. NarendraModi ಅವರ ವಿದೇಶಾಂಗ ನೀತಿ ಎಲ್ಲಿ ಬಕಬರ್ಲು ಬಿತ್ತು, ಎಲ್ಲಿ ಇವರ ವಿದೇಶಾಂಗ ನೀತಿ ಯಶಸ್ವಿಯಾಗಿದೆ? ಭಾರತದ ವಿದೇಶಾಂಗ ನೀತಿ ಏಕದಮ್ ಫೇಲ್ಯೂರ್ ಆಗಿರುವಂಥ ವಿದೇಶಾಂಗ ನೀತಿ ಡೊನಾಲ್ಡ್ ಟ್ರಂಪ್ ಕೊಟ್ಟಿರುವಂಥ ಲಾತಾಗೆ ಭಾರತ ಮುಟ್ಟಿ ನೋಡ್ಕೋಬೇಕು ಅಂತ ಭಾರತವನ್ನು ಟಾರ್ಗೆಟ್ ಮಾಡಿ ಈ ಎಲ್ಲರೂ ಪತ್ರಿಕಾಗೋಷ್ಠಿ ಮಾಡಿದರು, ಹೇಳಿಕೆಗಳನ್ನು ಕೊಟ್ಟರು, ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕಿದರು. ಒಂದೇ ಒಂದು ಹೇಳಿಕೆ ಕೂಡ ಪ್ರಧಾನಮಂತ್ರಿಯವರ ಕಾರ್ಯಾಲಯದಿಂದ ಬರಲಿಲ್ಲ. ಒಂದೇ ಒಂದು ಪ್ರತ್ಯುತ್ತರವನ್ನು ಕೂಡ NarendraModi ಅವರು ಕೊಡಲಿಲ್ಲ. NarendraModi ಅವರ ಹೆಗ್ಗಳಿಕೆ ಇರೋದು ಎಲ್ಲಿ ಗೊತ್ತಾ? ಯಾವುದೇ ವಿಚಾರ ಬಂದ ಸಂದರ್ಭದಲ್ಲಿ ತಕ್ಷಣದಲ್ಲಿ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಲಾರದೆ ಯಾವ ವ್ಯಕ್ತಿ ಸಂಬಂಧಪಟ್ಟ ವಿಚಾರ ವ್ಯಕ್ತಿ ಇರ್ತಾರೋ ಅವರೇ ಅದರ ಕುರಿತಾದಂಥ ಪ್ರತ್ಯುತ್ತರವನ್ನು ನೀಡಲಿ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಯಾವುದೇ ಒಂದು ಶಬ್ದವನ್ನು ಕೂಡ ಮಾತಾಡೋದಿಲ್ಲ.
ಇದು ನಾವು ಹಿಂದೆ ರಷ್ಯಾ ಮತ್ತು ಪಾಕಿಸ್ತಾನದ ಸಂಬಂಧದ ಕುರಿತಾಗಿ ನಿಮಗೀಗಾಗಲೇ ಹಿಂದಿನ ಸಂಚಿಕೆಯಲ್ಲಿ, ಭಾಳ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ. ರಷ್ಯಾ ಪಾಕಿಸ್ತಾನ ಜೊತೆ ಕೈ ಜೋಡಿಸಿಬಿಟ್ಟಿದೆ, ಬಿಲಿಯನ್ಸ್ ಆಫ್ ಡಾಲರ್ಸ್ನ ಇನ್ವೆಸ್ಟ್ ಮಾಡ್ತಾ ಇದೆ ಪಾಕಿಸ್ತಾನದಲ್ಲಿ. ಭಾರತ ಮತ್ತು ರಷ್ಯಾದ ಸಂಬಂಧ ಏನಾಯಿತು ಅಂತ ಈ ಈ ಎಲ್ಲ ಒಂದಿ ಮಾಗದರು ಗಲಾಟೆ ಮಾಡಿದರು ಪ್ರಭೃತಿಗಳು. ನಾವು ಅದ್ರ ಕುರಿತು ಸುದ್ದಿ ಮಾಡಿದ್ವಿ. ಹೌದಾ, ರಷ್ಯಾ ಪಾಕಿಸ್ತಾನ ಜೊತೆ ಕೈ ಜೋಡಿಸ್ತಾ ಅದು ಹೇಗೆ ಸಾಧ್ಯ? ವ್ಲಾದಿಮಿರ್ ಪುಟಿನ್ಗೂ ಭಾರತಕ್ಕೂ ಇರುವಂಥ ನಂಟೆ ಅಂಥದ್ದು, ನಮ್ಮ ಎಲ್ಲ ಯುದ್ಧದ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಿಂತಂಥದ್ದು ರಷ್ಯಾ, ಈ ರೀತಿ ಎಲ್ಲ ಮಾತಾಡಿದ್ವಿ. ಮುಂದೆ ನೋಡಿದರೆ ಕೊನೆಗೆ ಎಲ್ಲಿಗೆ ಪರಿಸ್ಥಿತಿ ಬಂದಿತ್ತು ಅಂತಂದರೆ, ರಷ್ಯಾ ಅಧಿಕೃತವಾಗಿ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕಾಯಿತು. ಖಂಡಿತವಾಗಿಯೂ ನಾವು ಪಾಕಿಸ್ತಾನ ಜೊತೆ ಕೈ ಜೋಡಿಸ್ತಾ ಇಲ್ಲ, ಇದು ಸುಳ್ಳು ಅಂದರೆ ಸುಳ್ಳು ಸುದ್ದಿ, ಇದು ಭಾರತ ಮತ್ತು ನಮ್ಮ ಸಂಬಂಧವನ್ನು ಕೆಡಿಸಲಿಕ್ಕೆ ಈ ರೀತಿಯದಾದಂಥ ಗಾಸಿಪ್ಪನ್ನು ಹರಡಿಸ್ತಾ ಇದ್ದಾರೆ ಅಂತ ಅವರು ಸ್ಪಷ್ಟವಾಗಿ ಹೇಳಬೇಕಾ ಹೇಳಬೇಕಾದಂಥ ಅನಿವಾರ್ಯತೆ ಬಂತು. ಈಗ ಆಸಿಮ್ ಮುನೀರ್, ಮುಲ್ಲಾ ಮುನೀರ್ ವಿಚಾರಕ್ಕೆ ಬರೋಣ. ಮುಲ್ಲಾ ಮುನೀರ್ನನ್ನು ಯಾವಾಗ ವಿಕ್ಟರಿ ಡೇ ಪರೇಡ್ಗೆ ಕರೆದಿದ್ದಾರೆ ಅಂತ ಗೊತ್ತಾಗತ್ತೋ, ಯಾವಾಗ ವಿಪಕ್ಷದವರು ಈ ರೀತಿ ದಾಂಧಲೆ ಮಾಡಿ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಶುರು ಮಾಡ್ತಾರೋ, ಇದು ಶ್ವೇತಭವನದ ಕಿವಿಗೂ ತಲುಪುತ್ತದೆ. ಅಮೇರಿಕೆಯಲ್ಲಿರುವಂಥ ಶ್ವೇತಭವನ ಇದ್ದಕ್ಕಿದ್ದ ಹಾಗೆ ದಿಕ್ಕೆಟ್ಟು ಹೋಗತ್ತೆ, ನಾವೆಲ್ಲಿ ಆಸಿಮ್ ಮುನೀರ್ ಕರೆಸಿದ್ದೀವಿ ಅಂತ ಅವರೇ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಯಾವ ಅಮೇರಿಕ ಇಂಥ ವದಂತಿಗಳ ಬಗ್ಗೆ ಎಂದೂ ಪ್ರತಿಕ್ರಿಯೆ ಕೊಡೋದಿಲ್ವೋ ಅಂಥ ಅಮೇರಿಕ ಈಗ ಸ್ಪಷ್ಟೀಕರಣವನ್ನು ಕೊಟ್ಟಿದೆ, ಖಂಡಿತವಾಗಿಯೂ ನಾವು ಮುಲ್ಲಾ ಮುನೀರ್ನನ್ನು ನಮ್ಮ ವಿಕ್ಟರಿ ಡೇ ಪರೇಡ್ಗೆ ಕರೆಸಿಲ್ಲ. ಅಲ್ಲಿಗೆ ಯಾವುದೋ ವಾಟ್ಸಪ್ ಸಂದೇಶವನ್ನು ಇಟ್ಟುಕೊಂಡು ಸುಳ್ಳು ಸುದ್ದಿಯನ್ನು ಬಿತ್ತಿ ಮತ್ತು ಪೋಣಿಸಿ ಕಾಂಗ್ರೆಸ್ ವಲಯದವರು ಪ್ರಭೃತಿಗಳು ಯಾವ ರೀತಿ ನರೇಂದ್ರ ಮೋದಿಯವರ ಮೇಲೆ ಮೂರ್ತಿಭಂಜನ ಮಾಡುವಂಥ ಕೆಲಸ, ಅವರಿಗೆ ಅಪಕೀರ್ತಿಗೊಳಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷ್ಯ ನಮ್ಮ ಬಳಿ ಲಭ್ಯ ಆಯಿತು. ಈ ಮಧ್ಯೆ ನರೇಂದ್ರ ಮೋದಿಯವರು ಜಿ ಸೆವೆನ್ ಶೃಂಗಸಭೆಗೆ ಹೋಗಿದ್ದಾರೆ ಕೆನಡಾಗೆ. ತಮಗೆಲ್ಲ ಗೊತ್ತಿರುವಂಥ ವಿಚಾರ, ಮೂರು ದೇಶಗಳ ಭೇಟಿ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಕೆನಡಾದ ಪ್ರಧಾನಿ ಭಾರತವನ್ನು ಆಹ್ವಾನವನ್ನೇ ಮಾಡಿಲ್ಲ. ಭಾರತದ ವಿದೇಶಾಂಗ ನೀತಿ ಏನಾಯಿತು? ಜಿ ಸೆವೆನ್ ಸಭೆಗೆ ನರೇಂದ್ರ ಮೋದಿಯನ್ನು ಕರೀಲಿಲ್ಲ ಅಂದರೆ ಏನರ್ಥ? ಎರಡು ಸಾವಿರದ ಹತ್ತೊಂಬತ್ತರಿಂದ ನಿರಂತರವಾಗಿ ಕರೀತಾ ಇದ್ದರು, ಈಗ ಭಾರತದ ಬೆಲೆ ಹೊರಟೋಗಿದೆ ಅಂಥೇಳಿ ಇದೇ JairamRamesh, ಇದೇ PawanKhera, ಇದೇ SupriySrinate ಎಲ್ಲರೂ ಬಾಯ್ ಬಾಯ್ ಬಡ್ಕೊಂಡಿದ್ರು. NarendraModi ಒಂದೇ ಒಂದು ಶಬ್ದ ಚಕಾರ ಮಾತಾಡಲಿಲ್ಲ. ಜಿ ಸೆವೆನ್ ಶೃಂಗಸಭೆಗೆ ಹೋದರಷ್ಟು ಹೋಗದಿದ್ರಷ್ಟು. ಅದಾದಮೇಲೆ ಅಲ್ಲಿ ಕೆನಡಾದ ವಿದೇಶಾಂಗ ಸಚಿವಾಲಯ ಭಾರತದ ವಿದೇಶಾಂಗ ಸಚಿವರನ್ನು ಫೋನ್ ಮಾಡಿ ಮಾತಾಡುತ್ತೆ, ನಮ್ಮ ಜಿ ಸೆವೆನ್ಗೆ ತಮ್ಮ ಪ್ರಧಾನಮಂತ್ರಿಗಳು ಆಹ್ವಾನ ಬರಬೇಕು ಅಂತ ನಾವು ಆಹ್ವಾನಿಸ್ತಾ ಇದ್ದೀವಿ ಅಂತ. ಅವ್ರು ಹೇಳ್ತಾರೆ, ಹಿಂಗೆ ನನಗೆ ಹೇಳಿದರೆ ಅವ್ರು ಬರೋದಿಲ್ಲ, ನೀವು ಅಧಿಕೃತವಾಗಿ ಪ್ರಧಾನಿ ಕಾರ್ಯಾಲಯವನ್ನು ಸಂಪರ್ಕಿಸಿ ಅವರಿಂದ ಅನುಮತಿಯನ್ನು ಪಡೆದು ತದನಂತರ ನೀವು ಅವರ ಹೆಸರನ್ನು ಪ್ರಕಟಿಸಬಹುದು.
ಬೇರೆ ಎಲ್ಲ ದೇಶಗಳು ಕೇವಲ ವಿದೇಶಾಂಗ ಸೆಕ್ರೆಟರಿಗೆ ಹೇಳಿದರೆ ಸಾಕು, ಕೆಲಸ ಆಗಿ ಹೋಗುತ್ತೆ. ಆಯಿತು, ನಮ್ಮ ಪ್ರಧಾನಿ, ನಮ್ಮ ಅಧ್ಯಕ್ಷ ಬರ್ತಾರೆ ಅಂತ ಅವ್ರು ಹೇಳ್ಬಿಡ್ತಾರೆ. ನರೇಂದ್ರ ಮೋದಿಯವರು ಈ ವಿಷಯದಲ್ಲಿ ಯಾವುದೇ ರೀತಿಯದಾದಂಥ ಕಾಂಪ್ರಮೈಸ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಭಾರತದ ಘನತೆಯನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮತ್ತೊಂದು ಸಲ ನರೇಂದ್ರ ಮೋದಿಯವರು ತೋರ್ಪಡಿಸಿಕೊಂಡರು, ಸಾಬೀತುಪಡಿಸಿದರು. ಕೊನೆಗೆ ಸ್ವತಃ ಕೆನಡಾದ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಕರೆ ಮಾಡಬೇಕಾಗತ್ತೆ. ಕರೆ ಮಾಡಿದ ಮೇಲೆ ನರೇಂದ್ರ ಮೋದಿ ಮಾತುಕತೆ ನಡೆಸಿ ದಿನಾಂಕಗಳು ಗೊತ್ತು ಮಾಡ್ಕೊಳ್ಳಿಕ್ಕೆ ನಮ್ಮ ಕಾರ್ಯದರ್ಶಿ ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಕಟ್ಟ ಕಡೆಗೆ ನರೇಂದ್ರ ಮೋದಿ ಕೆನಡಾ ಭೇಟಿಗೆ ಒಪ್ಪಿಗೆಯನ್ನು ನೀಡ್ತಾರೆ. ಇದರ ಮಧ್ಯೆ ಇನ್ನೊಂದು ಅದ್ಭುತವಾದಂಥ ಬೆಳವಣಿಗೆ ಆಗತ್ತೆ. ಏನು, ಯಾವ ಜಸ್ಟಿನ್ ಟ್ರೂಡೋ ಕೆನಡಾದ ಪ್ರಧಾನಿ ಸಂಸತ್ತಿನಲ್ಲಿ ನಿಂತು ಒಬ್ಬ ಭಯೋತ್ಪಾದಕನ ನನ್ನ ದೇಶದ ಪ್ರಜೆಯ ಭಾರತದ ಏಜೆಂಟರಿಂದ ಹತನಾದ ಅಂತ ಹೇಳಿರ್ತಾನೋ ಅಂಥ ಕೆನಡಾದ ಪ್ರಧಾನಿ, ಈಗಿರುವ ಪ್ರಧಾನಿ ಖಲಿಸ್ತಾನಿ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡಲಿಕ್ಕೆ ಭಾರತದ ಜೊತೆ ಕೈ ಜೋಡಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ, ಉಗ್ರತೆಯ ವಿರುದ್ಧವಾಗಿ ನಮ್ಮ ಮತ್ತು ಭಾರತದ ಹೋರಾಟ ಅಂತ ಉದ್ಗರಿಸ್ತಾರೆ, ಘೋಷಣೆಯನ್ನು ಕೂಗ್ತಾರೆ, ಹೇಳಿಕೆಯನ್ನು ಕೊಡ್ತಾರೆ. ಕಾಲಾಯ ತಸ್ಮೈ ನಮಃ. ಇನ್ನು ಕ್ವಾಡ್ ಮೀಟಿಂಗು ನವೆಂಬರ್ ಇಪ್ಪತ್ತೆರಡಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದರ ಮಧ್ಯೆ ದಿಲ್ಲಿಯಲ್ಲಿ ನಡೆಯುವ ಭಾರತ್ ಮಂಟಪನಲ್ಲಿ ಮಾಡುವಂಥ ತಯಾರಿಗಳು ನಡೀತಾ ಇದೆ. ಭಾಳ ಮುಖ್ಯವಾದಂಥ ಸಭೆ ಇದು. ಭಾರತದ ಪ್ರಾಯೋಜಕತ್ವದಲ್ಲಿ, ಆತಿಥ್ಯದಲ್ಲಿ ನಡೆಯುವ ಸಭೆ. ನಿಮಗೆ ಗೊತ್ತು, ಆಸ್ಟ್ರೇಲಿಯಾ, ಜಪಾನ್, ಭಾರತ, ಅಮೆರಿಕ ನಾಲ್ಕು ದೇಶದ ಅಧ್ಯಕ್ಷರು, ಪ್ರಧಾನಿಗಳು ಪಾಲ್ಗೊಳ್ಳುವಂಥ ಬಹಳ ಮುಖ್ಯವಾದಂಥ ಸಭೆ. ಇದಕ್ಕೆ ಡೊನಾಲ್ಡ್ ಟ್ರಂಪ್ ಬರ್ತಾ ಇದ್ದಾರೆ, ಆಸ್ಟ್ರೇಲಿಯಾದ ಹೊಸ ಪ್ರಧಾನಿ ಈಗಾಗಿರೋ ಬರ್ತಾ ಇದ್ದಾರೆ, ಜಪಾನ್ ಪ್ರಧಾನಿ ಬರ್ತಾ ಇದ್ದಾರೆ. ಭಾರತಕ್ಕೆ ದೊಡ್ಡ ಹೆಗ್ಗಳಿಕೆ ಇದು. ಈ ಕಾರ್ಯಕ್ರಮವನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಲಿಕ್ಕೆ ತಯಾರಿಗಳು ನಡೀತಾ ಇದ್ದಾವೆ. ಇನ್ನು ಮುಂದಿನ ಜನವರಿ ಇಪ್ಪತ್ತಾರರ ಈ ಬಾರಿಯ ಗಣರಾಜ್ಯೋತ್ಸವಕ್ಕೆ ಒಂದು ಹೊಸದಾದಂಥ ಥೀಮನ್ನು ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಕೊಟ್ಟಿದ್ದಾರೆ. ಏನಂತಂದರೆ, ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಯಾರು ಪರಾಕ್ರಮವನ್ನು ಮೆರೆದಿದ್ದಾರೋ ರಾಜರು ಮುಂಚೆ ಅವರ ಸ್ತಬ್ಧ ಚಿತ್ರಗಳನ್ನ ಮಾಡಿ ಕಳಿಸಿ. ಉದಾಹರಣೆಗೆ ಕರ ನಮ್ಮ ಕರ್ನಾಟಕದ ವಿಷಯಕ್ಕೆ ಬಂತಂದರೆ ನಮ್ಮ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರು ಚೆನ್ನಮ್ಮ, ಈ ರೀತಿ ಯಾರ್ಯಾರು ಹೋರಾಟಗಾರರಿದ್ದಾರೆ, ಯಾರು ರಾಜರು ಇದ್ದಾರೆ, ಹೋರಾಟಗಾರರಿದ್ದಾರೆ, ಅವರನ್ನು ಬಿಂಬಿಸುವಂಥ ಸ್ತಬ್ಧ ಚಿತ್ರಗಳನ್ನ ಮಾಡಿ ಕಳಿಸಿ ಅಂತ ಗಜೇಂದ್ರ ಸಿಂಗ್ ಅಂತ ಸಾಂಸ್ಕೃತಿಕ ಸಚಿವಾಲಯಕ್ಕೆ ಬರ್ತದೆ ಅದು. ಅವರ ಮೂಲಕ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗೆ ಒಂದು ಸುತ್ತೋಲೆ ಹೋಗಿದೆ. ಜೊತೆಗೆ ಆಪರೇಷನ್ ಸಿಂಧೂರನ್ನು ಮುಖ್ಯ ವಿಷಯವನ್ನಾಗಿಟ್ಕೊಂಡು ಸ್ತಬ್ಧ ಚಿತ್ರ ಮಾಡಿದವರಿಗೂ ಕೂಡ ಬಹುಮಾನ ಕೊಡಲಾಗತ್ತೆ ಅಂತ ಈ ಬಾರಿ ಹೇಳಲಾಗ್ತಾ ಇದೆ. ಒಂದು ದೇಶದ ಸರ್ಕಾರ ರಾಷ್ಟ್ರಹಿತದ ದೃಷ್ಟಿಯಿಂದ ಕೆಲಸ ಮಾಡುವ ಸಂದರ್ಭದಲ್ಲಿ ಉಳಿದ ದೇಶಗಳು ಯಾವ ರೀತಿ ಪ್ರತಿಕ್ರಿಯಿಸ್ತವೆ ಮತ್ತು ದೇಶದ ಕಾರ್ಯಾಚರಣೆಗಳು, ಕಾರ್ಯಕ್ರಮಗಳು ಯಾವ ರೀತಿ ಆಯೋಜನೆ ಆಗ್ತವೆ, ಇದೆಲ್ಲವನ್ನು ತಿಳಿಸ್ಲಿಕ್ಕಾಗಿ ಈ ಸಂಚಿಕೆಯನ್ನು ಮಾಡಿದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.